ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ paaka sangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇವತ್ತು ಬಾಯೊಳಗಡೆ ಇಟ್ಟರೆ ಕರಗುವಂತಹ ಅಷ್ಟೇ ರುಚಿಕಟ್ಟಾಗಿರೋ ಶೀರಾ ಅಥವಾ ಹಲ್ವಾ ಕಿತ್ತಳೆ ಹಣ್ಣಿನ ರಸನ ಬಳಸಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿರಿ. ಈ ಶೀರಾ ಮಾಡಲಿಕ್ಕೆ ನಾನು 3 ಕಿತ್ತಳೆ ಹಣ್ಣನ್ನು ಉಪಯೋಗಿಸ್ತೀನಿ. ಆದಷ್ಟು ಕಡಿಮೆ ಹುಳಿ ಇರುವಂಥ ಕಿತ್ತಳೆ ಹಣ್ಣನ್ನು ಉಪಯೋಗಿಸ್ರಿ. 1 ಕಪ್ ರವೆ ಅಳತೆ ಶಿರಾಕ 1 ಕಪ್ಪಷ್ಟು ಸಕ್ಕರೆ, 3/4 ಕಪ್ಪಷ್ಟು ತುಪ್ಪ ತೊಗೊಂಡಿನಿ. ನೀವು 1 ಕಪ್ ತುಪ್ಪನಾದರೂ ಬಳಸ್ಕೋಬಹುದು. ಹಂಗೆ ನಿಮ್ಗೆ ಬೇಕಾಗಿರೋಷ್ಟು ಡ್ರೈ ಫ್ರೂಟ್ಸು, ಒಂದು 1/4 ಚಮಚದಷ್ಟು ಏಲಕ್ಕಿ ಪುಡಿ, 2 ಲವಂಗ ತೊಗೊಂಡಿನಿ. ಡ್ರೈ ಫ್ರೂಟ್ಸ್ ಒಳಗಡೆ ಬಾದಾಮ್ ಮತ್ತು ಗೋಡಂಬಿ ತೊಗೊಂಡಿನಿ. ನಿಮ್ಮ ಹತ್ರ ಜ್ಯೂಸರ್ ಇತ್ತಂದ್ರೆ ಡೈರೆಕ್ಟಾಗಿ ಕಿತ್ತಳೆ ಹಣ್ಣಿನ ಜ್ಯೂಸನ್ನು ಉಪಯೋಗಿಸ್ರಿ. ಜ್ಯೂಸರ್ ಇಲ್ಲ ಅಂತಂದ್ರೆ ಕಿತ್ತಳೆ ಹಣ್ಣಿನ ಸಿಪ್ಪೆ, ನಾರು ಮತ್ತು ಒಳಗಡೆ ಇರೋ ಬೀಜನ ಸಪ್ರೇಟಾಗಿಟ್ಟು ಬರೀ ತಿರುಳನ್ನು ಮಾತ್ರ ಉಪಯೋಗಿಸ್ಕೋರಿ. ಈ ತಿರುಳನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ರಸನ ತಕ್ಕೋಬಹುದು. ಅದಕ್ಕಿಂತ ಸುಲಭವಾಗಿ ಸಿಪ್ಪೆ ತೆಗ್ದಿರೋ ಕಿತ್ತಳೆ ಹಣ್ಣಿನ ಈ ರೀತಿ 2 ಭಾಗ ಮಾಡಿ ಮಧ್ಯದಲ್ಲಿರೋ ಬೀಜನೆಲ್ಲ ತೆಗೆದು ಮನೆ ಒಳಗಡೆ ಇರುವಂತಹ ಈ ರೀತಿ ಜಾಲಿನ ನೀವು ಉಪಯೋಗಿಸ್ಕೋಬಹುದು. ಕಿತ್ತಳೆ ಹಣ್ಣನ್ನು ಈ ರೀತಿ ಮಧ್ಯದಲ್ಲಿಟ್ಟು ಹಿಸುಕಿ ಬಹಳ ವೇಗವಾಗಿ ಮತ್ತು ಸುಲಭವಾಗಿ ಜ್ಯೂಸನ್ನು ತಕ್ಕೋಬಹುದು. ಈ ರೀತಿ ತೆಗ್ದಿರೋ ಜ್ಯೂಸಲ್ಲಿ ಬೀಜಗಳಿದ್ರೆ ಮಾತ್ರ ತೆಗೀರಿ, ತಿರುಳಿದ್ರೆ ಹಾಗೇ ಇರಲಿ, ಒಳ್ಳೆ ರುಚಿ ಕೊಡ್ತದದು. ಬಾಣಲೆನ ಬಿಸಿಗಿಟ್ಟು ನಾವು ತೆಗ್ದಿರೋ ಕಿತ್ತಳೆ ಹಣ್ಣಿನ ರಸನ ಅದಕ್ಕೆ ಹಾಕ್ಕೊಳ್ಳೋಣ. 3 ಕಿತ್ತಳೆ ಹಣ್ಣಿಂದ ಸುಮಾರು 1.5 ಕಪ್ಪಷ್ಟು ರಸ ಬಂದಿದೆ. ಶೀರಾ ಮಾಡಲು 1 ಕಪ್ ರವೆ ಅಳತೆಗೆ 3 ಕಪ್ಪಷ್ಟು ನೀರು ಹಾಕ್ಕೋಬೇಕು. ಇಲ್ಲಿ 1.5 ಕಪ್ಪಷ್ಟು ಹಣ್ಣಿನ ರಸ ಹಾಕ್ಕೊಂಡಿದ್ದೀವಿ, ಅದಕ್ಕೆ ಇನ್ನೂ 1.5 ಕಪ್ಪಷ್ಟು ನೀರು ಹಾಕ್ಕೊಳ್ಳೋಣ. ಇದಕ್ಕೆ ನಾವು ಇಟ್ಕೊಂಡಿರೋಂತಹ 1 ಕಪ್ ಸಕ್ಕರೆ, 1 ಚಮಚ ತುಪ್ಪ ಹಾಕ್ಕೊಳ್ಳೋಣ. ನಾವು ಹಾಕಿರೋ ಸಕ್ಕರೆ ಎಲ್ಲ ಕರಗಬೇಕು, ಅಲ್ಲಿವರೆಗೂ ಬಿಸಿ ಮಾಡ್ಕೊಳ್ಳೋಣ. ನೋಡ್ರಿ, ಇಲ್ಲೇ ಒಂದು ಸ್ವಲ್ಪನೂ ಸಕ್ಕರೆ ಉಳಿದಿಲ್ಲ. ಈಗ ಗ್ಯಾಸ್ ಬಂದ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಈಗ ನಾವು ಇನ್ನೊಂದು ದಪ್ಪ ತಳ ಇರೋ ಪಾತ್ರೆ ತೊಗೊಂಡು ಅದಕ್ಕೆ 3 ಚಮಚದಷ್ಟು ತುಪ್ಪ ಹಾಕ್ಕೊಳ್ಳೋಣ. ಇದಕ್ಕೆ ನಾವು ಇಟ್ಕೊಂಡಿರೋಂತಹ 2 ಲವಂಗ ಮತ್ತು ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಹುರ್ಕೊಳ್ಳೋಣ. ಡ್ರೈ ಫ್ರೂಟ್ಸು ಕಂದು ಬಣ್ಣ ಬರಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಈ ಬಣ್ಣಕ್ಕೆ ಬಂದರೆ ಸಾಕು. ಇದಕ್ಕೆ ನಾವೀಗ ಇಟ್ಕೊಂಡಿರೋಂಥ 1 ಕಪ್ ರವಾನ ಹಾಕ್ಕೊಂಡು ಚೆಂದಾಗಿ ಹುರ್ಕೊಳ್ಳೋಣ. 5ರಿಂದ 6 ನಿಮಿಷದವರೆಗೂ ಚೆನ್ನಾಗಿ ಕೈ ಬಿಡ್ದೇ ಹುರ್ಕೋತಾ ಇರಬೇಕು. 5ರಿಂದ 6 ನಿಮಿಷ ಆದಮೇಲೆ ರವೆ ಚೆಂದಾಗಿ ಅರಳುತ್ತೆ, ಹಂಗೆ ಆಲೂಗಡ್ಡೆ ಬಣ್ಣಕ್ಕೆ ಬರುತ್ತೆ. ಆವಾಗ ನಾವು ಸಕ್ಕರೆ ಕರಗಿಸಿ ಇಟ್ಕೊಂಡಿರೋಂಥ ಹಣ್ಣು ಮತ್ತು ನೀರಿನ ರಸ ಇರುತ್ತಲ್ಲ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಕಂಟಿನ್ಯೂಸ್ ಆಗಿ ಕೈಯಾಡಿಸ್ತಾನೆ ಇರಬೇಕು, ಒಂದು ಗಂಟು ಇರಬಾರ್ದು ಇದರಲ್ಲಿ. ಕೈಯಾಡಿಸ್ತಾ ಕೈಯಾಡಿಸ್ತಾ ಇದು ಗಟ್ಟಿ ಆಗ್ತಾ ಬರುತ್ತೆ.
ನೋಡ್ರಿ, ಗಟ್ಟಿ ಆಗ್ತಾ ಬರ್ತದದು. ಈ ಹಂತದಲ್ಲಿ ನಾವು ಇದಕ್ಕೆ 2 ಚಮಚ ತುಪ್ಪನ ಹಾಕ್ಕೊಳ್ಳೋಣ. ಹಿಂಗೆ ಹಂತ ಹಂತವಾಗಿ ತುಪ್ಪನ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ರುಚಿ ಮತ್ತು ಶೈನಿಂಗ್ ಎರಡೂ ಕೊಡುತ್ತೆ. ಈಗ ಏಲಕ್ಕಿ ಪುಡಿ ಹಾಕಿ ಮತ್ತೊಮ್ಮೆ ಚೆಂದಾಗಿ ಕೈಯಾಡ್ಸೋಣ. ಒಂದೆರಡು ನಿಮಿಷ ಆದಮೇಲೆ ಸಿರಾ ನೋಡ್ರಿ, ಇಲ್ಲಿ ಸೈಡಲ್ಲಿ ತುಪ್ಪ ಬಿಡಲಿಕ್ಕೆ ಸ್ಟಾರ್ಟ್ ಮಾಡ್ತದ. ಹಂಗೆ ನಾವು ಮಾಡ್ತಿರೋ ಚಮಚದಿಂದ ಸಿರಾನ ಒಂದೇ ಸೈಡ್ ತೊಗೊಂಡು ಬರ್ತಾ ಬಂದ್ರೆ ಸ್ವಲ್ಪನೂ ತಳ ಹತ್ತದ, ಒಂದೇ ಸೈಡಲ್ಲಿ ಬಂದು ಕುತ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತಾ. ನೋಡ್ರಿ, ಇಲ್ಲಿ ತೋರಿಸ್ತಿದ್ದೀನಿ. ಹಿಂಗಾದ್ರೆ ನಮ್ಮ ಸಿರಾ ಕಂಪ್ಲೀಟಾಗಿ ಆಗಿದೆ ಅಂತ ಅರ್ಥ.
ಲಾಸ್ಟಲ್ಲಿ ಉಳಿದಿರೋ ತುಪ್ಪನೆಲ್ಲ ಇದಕ್ಕೆ ಹಾಕಿ ಇನ್ನೊಮ್ಮೆ ಚೆಂದಾಗಿ ಕೈಯಾಡಿಸಿದ್ರೆ ಕಿತ್ತಳೆ ಹಣ್ಣಿನ ರಸದ ರುಚಿಕಟ್ಟಾದ ಶಿರಾ ರೆಡಿ ನೋಡ್ರಿ. ಇದನ್ನು ಮಾಡೋವಾಗ ನಾವು ಒಂದು ಹನಿಯಷ್ಟು ಆರೆಂಜ್ ಕಲರ್ ಫುಡ್ ಕಲರನ್ನು ಬಳಸ್ಕೋಬಹುದು.
ಫುಡ್ ಕಲರ್ ಬಳಸಿದ್ರೆ ನೋಡಲಿಕ್ಕೆ ಆರೆಂಜ್ ಕಲರ್ ಇನ್ನೂ ಚೆಂದಾಗಿ ಅನ್ನಿಸ್ತದ. ಆದ್ರೆ ಅವಶ್ಯಕತೆ ಇದ್ರೆ ಮಾತ್ರ ಫುಡ್ ಕಲರ್ ಬಳಸೋಣ, ಇಲ್ಲಾಂದ್ರೆ ಬೇಡ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘೂನ ಸಿಗೋಣ. ಸರ್ವೇ ಜನ ಸುಖಿನೋ ಭವಂತು.